ಅವರು ದೇಶದ ಗಡಿಯಲ್ಲಿ ಗಡಿಯನ್ನು ಕಾಯ್ತಾ ನಮ್ಮನ್ನು ರಕ್ಷಣೆ ಮಾಡ್ತಿದ್ದಾರೆ. ಅದರಿಂದಾಗಿ ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ. ಅದು ಒಂದು ಸ್ವಾತಂತ್ರ್ಯ. ಇವತ್ತು ಆರೋಗ್ಯ ಇರ್ಬೋದು, ನಾವು ಈ ಮಟ್ಟಕ್ಕೆ ಇಲ್ಲಿ ಬರ್ಬೇಕು, ಇಲ್ಲಿವರೆಗೆ ಬರ್ಬೇಕಿದ್ರೆ ನಮಗೆ ಆರೋಗ್ಯ ಮುಖ್ಯ. ಆರೋಗ್ಯವಂತ ಜೀವನ ಇದ್ದ ಕಾರಣ ನಾವು ಇಲ್ಲಿವರೆಗೆ ಬಂದಿದ್ದೇವೆ. ಅದಕ್ಕೆ ಪೂರಕವಾದ ಶಿಕ್ಷಣ ಆರೋಗ್ಯ ಇಲಾಖೆ ಮುಖ್ಯ. ಏನು ಶಿಕ್ಷಣವನ್ನು ಪಡೆದ ನಂತರ ಅವನು ಆರೋಗ್ಯದ ಬಗ್ಗೆ ಒಂದಷ್ಟು ಚಿಂತನೆ ಮಾಡಿ ಡಾಕ್ಟರ್ ಆಗ್ಬೋದು ಅಥವಾ ಯಾವುದೇ ಹುದ್ದೆಯನ್ನು ಮಾಡ್ಲಿಕ್ಕೆ ಅವನಿಗೆ ಶಿಕ್ಷಣ ಮುಖ್ಯ. ಅದಕ್ಕೋಸ್ಕರ ಸ್ವಾತಂತ್ರ್ಯ ನಂತರ ಒಂದಷ್ಟು ಶಿಕ್ಷಣವನ್ನು ಮಾಡುವ ಮೂಲಕ ನಮ್ಮ ದೇಶ ಶಿಕ್ಷಣದಲ್ಲಿ ಕೂಡ ಪ್ರಪಂಚದಲ್ಲಿ ಉನ್ನತ ಮಟ್ಟದ ಸ್ಥಾನಮಾನವನ್ನು ಹೊಂದಿಕೊಂಡಿದೆ. ಇವತ್ತು ದೇಶದಲ್ಲಿ ನಾವು ನೋಡ್ತಾ ಇದ್ದೇವೆ, ಬಡತನ, ಜನಸಂಖ್ಯಾ ಸ್ಫೋಟ, ಅಸ್ಪೃಶ್ಯತೆ, ಅದೇ ರೀತಿ ಅನಾರೋಗ್ಯ, ಇದೆಲ್ಲ ಮಹಿಳೆಯರಿಗೆ ದೌರ್ಜನ್ಯ, ಅತ್ಯಾಚಾರ, ಅನಾಚಾರಗಳು ಈಗಲೂ ನಡೀತಿದ್ರೆ ಇದು ನಮಗೆ ಸ್ವಾತಂತ್ರ್ಯ ಸಿಕ್ಕಿದಂತಾಗ್ತದೆ. ಇದನ್ನೆಲ್ಲ ತಡೆ ಹಿಡಿಬೇಕಿದ್ರೆ ಇದಕ್ಕೆ ಯಾರು ಕಾರಣರು? ಇದನ್ನು ಮುಂದೆ ನಡೆಸುವವರು ಯಾರು? ಈಗಾಗಲೇ ವೆಂಕಪ್ಪ ಹೇಳಿದ್ರು, ಇವತ್ತು ನಮ್ಮ ಎದುರಿಗೆ ಇನ್ನು ಮುಂದಿನ ಭವಿಷ್ಯವನ್ನು ನಿರ್ಮಾಣ ಮಾಡುವ, ಮುಂದೆ ನಮ್ಮ ಈ ದೇಶವನ್ನು ಮುನ್ನಡೆಸಿಕೊಂಡು ಹೋಗುವಂತ ಪ್ರಜೆಗಳು ಯಾರು ಅಂತ ಹೇಳಿದ್ರೆ ವಿದ್ಯಾರ್ಥಿಗಳು. ಆ ವಿದ್ಯಾರ್ಥಿಗಳಿಗೆ ನಾವು ಪ್ರೇರಣಾದಾಯಕವಾದ ಮಾತುಗಳನ್ನಾಡಿ ಆ ಮಕ್ಕಳಲ್ಲಿ ದೇಶ ಪ್ರೇಮ ಮೂಡುವಂತ ಭಾವನೆಗಳನ್ನು ಮೂಡಿಸುವಂತ ಮಾತುಗಳನ್ನು ನಾವು ಆಡ್ಬೇಕು, ಅದನ್ನು ಅವರು ಕೇಳಬೇಕಿತ್ತು ಅಂತ. ಆ ದಿನದ ನಂತರ ಮಕ್ಕಳಲ್ಲಿ ಕೂಡ ದೇಶ ಪ್ರೇಮ ಉಂಟಾಗಿ ಇವತ್ತು ಸೈನಿಕರಾಗ್ಲಿಕ್ಕೆ ನಾನು ಬದ್ಧ, ಯಾವುದೇ ಅಪ್ಪ ಅಮ್ಮನ ಅಪ್ಪಣೆ ಇಲ್ಲದೆ ಸ್ವತಃ ನಿರ್ಧಾರ ತೆಗೆದುಕೊಂಡು ಆ ಕ್ಷೇತ್ರದಲ್ಲಿ ತನ್ನನ್ನು ತೊಡಗಿಸಿಕೊಳ್ಳಿಕ್ಕೆ ಕಾರಣೀಭೂತರಾಗ್ತಾರೆ. ಇವತ್ತು ನಾವು ನೋಡಿದ್ರೆ ಡಾಕ್ಟರ್, ಇಂಜಿನಿಯರ್ ಮಾತ್ರ, ಅದಕ್ಕೆ ಮಾತ್ರ ನಾವು ಹೆಚ್ಚಿನ ಮಹತ್ವವನ್ನು ಕೊಡ್ತಿದ್ದೇವೆ. ಇವತ್ತು ಬೇರೆ ಯಾವ ಇಲಾಖೆಯಲ್ಲಿ ಕೆಲಸ ಮಾಡ್ಲಿಕ್ಕೂ ನಾವು ಹೆಚ್ಚಿನ ಮಹತ್ವವನ್ನು ಕೊಡೋಣ. ನನ್ನ ಮಗ ಡಾಕ್ಟರ್ ಆದ್ರೆ ಮಾತ್ರ ನನಗೆ ಹೆಸರು ಬರ್ತದೆ, ಅಥವಾ ನನ್ನ ಮಗಳು ಇಂಜಿನಿಯರ್ ಆದ್ರೆ ಮಾತ್ರ ನನಗೆ ಹೆಸರು ಬರ್ತದೆ, ನಮ್ಮ ಮನೋಭಾವ ಇರ್ತದೆ. ಅದನ್ನು ತೊಡಗಿಸಿ ಎಲ್ಲಾ ರಂಗಗಳಲ್ಲಿ ತನ್ನನ್ನು ತೊಡಗಿಸಿಕೊಳ್ಳುವಂತ ಮನೋಭಾವ ಮೂಡುವಂತಹ ಶಿಕ್ಷಣದ ಗುಣಮಟ್ಟದ ಶಿಕ್ಷಣ ಇವತ್ತಿನ ಏನು ಮಕ್ಕಳಿಗೆ ಅಗತ್ಯತೆ ಇದೆ ಅಂತ ನಾನು ಈ ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ.
ಕೋರ್ತಾ ಇದ್ದೇನೆ. ಭಾರತೀಯರಾದ ನಮಗೆ ಸ್ವಾತಂತ್ರ್ಯ ಎಂಬ ಹೊಸ ಯುಗದ ಆರಂಭವನ್ನ, ಭಾರತ ರಾಷ್ಟ್ರದ ಇತಿಹಾಸವನ್ನು ಬಂಧನ ಮತ್ತು ಗುಲಾಮಗಿರಿಯಿಂದ ಮುಕ್ತವಾದ ಅಮೂಲ್ಯ ದಿನವನ್ನು ನೆನಪಿಸುವ ಅತ್ಯಂತ ಅದ್ಧೂರಿಯ ಅರ್ಥಪೂರ್ಣ ಸಂಭ್ರಮಾಚರಣೆಯನ್ನ ನಾವು ಈ ದಿನ ಆಗಸ್ಟ್ 15ರಂದು ಆಚರಣೆ ಮಾಡ್ತಾ ಇದ್ದೇವೆ. ಇಂತಹ ಅರ್ಥಪೂರ್ಣ ದಿನದಲ್ಲಿ ಸಂಭ್ರಮಿಸುತ್ತಿರುವ ನಾವು ನಿರಂತರ ಮತ್ತು ದೃಢ ಅಹಿಂಸಾತ್ಮಕ ಪ್ರಯತ್ನಗಳಿಂದ.
ಹೊತ್ತಿಗೆ, ಅಂದರೆ 2047ನೇ ಇಸ್ವಿಗೆ ಅಭಿವೃದ್ಧಿ ಹೊಂದಿದ ರಾಷ್ಟ್ರವಾಗುವತ್ತ ಭಾರತ ಪ್ರಯಾಣವನ್ನು ಒತ್ತಿ ಹೇಳುತ್ತದೆ. ನಮ್ಮ ಭಾರತದ ಕಲಾ ನೈಪುಣ್ಯತೆಯ ಪ್ರದರ್ಶನ, ಪಥಸಂಚಲನ, ಮಿಲಿಟರಿ ಪಡೆಗಳ ಪಥಸಂಚಲನಗಳು ಭಾರತವು ಏಕೆ ವಿವಿಧತೆಯಲ್ಲಿ ಏಕತೆಯನ್ನು ಸಾರಿದ ರಾಷ್ಟ್ರ ಎಂಬುದನ್ನು ಜಗತ್ತಿಗೆ ವೇದ್ಯವಾಗುವ ಹಾಗೆ ಅನಾವರಣಗೊಳಿಸುತ್ತಿದೆ. ಪಥಸಂಚಲನದಲ್ಲಿ ಸಾಗುವ ಪ್ರತಿಯೊಂದು ಸ್ತಬ್ಧ ಚಿತ್ರವು ದೇಶದ ಭವ್ಯತೆಗೆ ಹಿಡಿದ ಕೈಗನ್ನಡಿಯಂತೆ ಭಾಸವಾಗುತ್ತದೆ. NCC, NSS, scout, guides ವಿದ್ಯಾರ್ಥಿಗಳು ದೇಶದ ಭವಿಷ್ಯ ಸುಭದ್ರವಾಗಿದೆ ಎಂಬ ಸಾರಾಂಶವನ್ನು ಸಾರುತ್ತವೆ.